Mummy, mummy,
mummy ಮನ್ಯಾಗಿಲ್ಲ, ಮಮ್ಮಿ ಹೊಲಕ್ ಹೋಗಿದಾಳ.
ಇಂಥ ಬಿಸ್ಲಾಗ ಮಮ್ಮಿ ಹೊಲಕ್ ಹೋಗಿದಳು. ಹೋಗಿ ಕರ್ಕೊಂಡ್ ಬರ್ತೀನಿ ಮಮ್ಮಿನ. ಈ ಮಮ್ಮಿ ಎಲ್ಲಿ ಕಾಣ್ಸತೇ ಇಲ್ಲಲ್ಲ. ಮಮ್ಮಿ,
ಏನ್ವಾ?
ಅಲ್ಲೇನ್ ಮಾಡತ್ತಿ ಹೊಲ್ದಾಗ?
ಕಸ ತೆಗಿಯತ್ತೀನಿ. ನೀ ಕಾಲೇಜ್ಗೆ ಹೋಗಿ ಬಂದೇನ?
ಹಾ, ಹೋಗ್ ಬಂದಿನಿ.
ಬಿಸಿಲಾಗ ನಡಿ ಮನಿಗೆ.
ನೀನು ಬಾ, ಬಿಸಿಲು ಬಾಳ ಐತಿ, ಹೋಗುನು.
ನಾ ಬರ್ತೇನೆ ನಡಿ, ನಡ್ ತಗದ.
ಬಿಸಿಲು ಕಮ್ಮಿ ಆದ್ಮೇಲೆ ಕೆಲ್ಸ ಮಾಡಕ್ಕೆ ಅಂತ ಬಾ ಆಮೇಲೆ.
ನೀ ಏನ್ ನನ್ ಬಿಡುವಂಗ ಕಾಣ್ಸಂಗಿಲ್ಲ, ಬರ್ತೇನೆ ತಡಿವಾ.
ಹಾ ಸರಿ ಬಾ.
ಹ್ಮ್. ಅವ್ವಾ,
ಮಮ್ಮಿ ಏನಾಯ್ತ? ಏನಾಯ್ತ್ ಮಮ್ಮಿ?
ಎರಡ್ ಮೂರ್ ತಿಂಗಳದಿಂದ ಬೆನ್ನು ನೋವು ಭಾಳ ಬಂದೈತಿವಾ ನನಗ.
ಮತ್ ನೀ ಅವಾಗ ಹೇಳ್ಬೇಕಿಲ್ ಮಮ್ಮಿ, ಹಾಸ್ಪಿಟ್ಲಿಗೆ ಹೋಗ್ತಿದ್ದು.
ಹೋಗುದ್ ದೊಡ್ಡದಲ್ವಾ, ಅಲ್ಲಿ ಹೋದ್ಮ್ಯಾಗ ಡಾಕ್ಟರ್ ಆಪರೇಷನ್ ಎಲ್ಲ ಅಂದ್ರ ಅಂದ್ರ ಏನ್ ಮಾಡ್ಲಿ? ಆಪರೇಷನ್ ಅಂದ್ರ ನಂಗೆ ಮೊದಲ ಅಂಜಿಕ್ ಬರ್ತೈತಿ.
ಆಪರೇಷನ್ ಮಾಡ್ಬೇಕಂತ ಯಾರು ಹೇಳ್ರಿ ಮಮ್ಮಿ ನಿನಗ? ಆಪರೇಷನ್ ಇಲ್ದ ಒಂದ ಒಂದ್ ಇಂಜೆಕ್ಷನ್ ಒಳಗ ನಿನ್ ಬೆನ್ನೋವೆಲ್ಲ ಕಡಿಮೆ ಮಾಡಬಹುದು. ಹೌದ್ರಿ, ಬೆಂಗಳೂರಿನ ಜೆ ಪಿ ನಗರ ಒಳಗ ಬೆಂಗಳೂರು ಪೇನ್ ಕ್ಲಿನಿಕ್ ಅಂತ ಒಂದು ಹಾಸ್ಪಿಟ್ಲ್ ಐತಿ. ಅಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ಒಂದೇ ಒಂದ್ ಇಂಜೆಕ್ಷನ್ ಒಳಗ ನಿಮ್ ಬೆನ್ನೋವೆಲ್ಲ ಕಡಿಮೆ ಮಾಡ್ತಾರ್ರಿ. ಬೆನ್ನೋವು ಬರೋದು ಕಾಮನ್ ಅಂತ ನೀವು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಬೆನ್ನೋವು ಯಾಕೆ ಬರತ್ತ ಏನು ಡಾಕ್ಟರ್ ಎಲ್ಲಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರ್ರಿ. ಇಲ್ಲಿ ಬೆನ್ನೋವು ಅಷ್ಟ ಅಲ್ದ ಮಂಡಿ ನೋವು, ಭುಜ ನೋವು, ಪಾದ ನೋವು ಎಲ್ಲಾ ನೋವಿಗೂ ಆಪರೇಷನ್ ಇಲ್ಲದೆ ಒಂದೇ ಒಂದ್ ಇಂಜೆಕ್ಷನ್ ಒಳಗ ನಿಮ್ಮೆಲ್ಲಾ ನೋವನ್ನು ಅವ್ರು ಕಡಿಮೆ ಮಾಡ್ತಾರ್ರಿ. ಈ ತರಹದ ಸಮಸ್ಯೆ ನಿಮ್ ಫ್ಯಾಮಿಲಿ ಒಳಗ ಹಂಗ ಫ್ರೆಂಡ್ಸ್ ಯಾರಿಗಾದ್ರೂ ಇತ್ತಂದ್ರ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡ್ರಿ. ಹಂಗ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗ ಕಾಂಟ್ಯಾಕ್ಟ್ ಮಾಡ್ರಿ. ಅಡ್ರೆಸ್ ಎಲ್ಲಿ ಬರತ್ತಪ್ಪ ಅಂದ್ರ Bengaluru pain clinic, Bengaluru J P Nagar.